ನಿಮ್ಮ ಜೀವನದಲ್ಲಿರುವ ಕನ್ಯಾ ರಾಶಿಯ ಮಹಿಳೆ ನಿಮಗೊಂದು ಒಗಟಿನಂತೆ ಕಾಣಿಸ್ತಿದ್ದಾರೆಯೇ? ಒಂದೆಡೆ ಅಷ್ಟು ಅಚ್ಚುಕಟ್ಟು, ಇನ್ನೊಂದೆಡೆ ಅತಿಯಾದ ವಿಮರ್ಶೆ, ಒಂದೆಡೆ ಅಪಾರ ಕಾಳಜಿ, ಇನ್ನೊಂದೆಡೆ ಭಾವನೆಗಳನ್ನು ವ್ಯಕ್ತಪಡಿಸಲು ಹಿಂಜರಿಕೆ. ಅವರ ಈ ದ್ವಂದ್ವ ಸ್ವಭಾವವನ್ನು ಅರ್ಥ ಮಾಡಿಕೊಳ್ಳುವುದು ನಿಮಗೆ ಕಷ್ಟವಾಗಿದೆಯೇ? ರೋಬು ಜನರು ಕನ್ಯಾ ರಾಶಿಯವರನ್ನು ಕೇವಲ ಅವರ ಪರಿಪೂರ್ಣತೆ ಮತ್ತು ಸಂಘಟನಾ ಚಾತುರ್ಯದಿಂದ ಅಳೆಯುತ್ತಾರೆ. ಆದರೆ ಅವರ ಈ ಗುಣಗಳ ಹಿಂದೆ ಒಂದು ಆಳವಾದ ರಹಸ್ಯವಿದೆ, ಒಂದು ಗುಪ್ತ ಭಯವಿದೆ. ಆ ಭಯವೇ ಅವರ ಪ್ರತಿಯೊಂದು ನಡವಳಿಕೆಯನ್ನು ನಿಯಂತ್ರಿಸುತ್ತದೆ. ಆ ರಹಸ್ಯವನ್ನು ನೀವು ಅರ್ಥ ಮಾಡಿಕೊಂಡ್ರೆ ಅವರ ಕೋಪ, ಅವರ ಮೌನ, ಅವರ ಪ್ರೀತಿ ಎಲ್ಲದರ ಹಿಂದಿನ ನಿಜವಾದ ಕಾರಣ ನಿಮಗೆ ತಿಳಿಯುತ್ತದೆ. ಈ ವಿಡಿಯೋದಲ್ಲಿ ನಾವು ಅವರ ವ್ಯಕ್ತಿತ್ವದ ಆಳಕ್ಕೆ ಇಳಿದು ಆ ಗುಪ್ತ ಭಯವನ್ನು ಬಯಲು ಮಾಡಲಿದ್ದೇವೆ. ಇದನ್ನು ತಿಳಿದ ನಂತರ ಕನ್ಯಾ ರಾಶಿಯ ಮಹಿಳೆ ನಿಮಗೆ ಎಂದಿಗೂ ಒಗಟಾಗಿ ಉಳಿಯುವುದಿಲ್ಲ, ಬದಲಾಗಿ ಒಂದು ತೆರೆದ ಪುಸ್ತಕವಾಗುತ್ತಾರೆ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ ಜ್ಯೋತಿಷ್ಯ ವಾಣಿ ಚಾನೆಲ್ಗೆ ಸ್ವಾಗತ. ಕನ್ಯಾ ರಾಶಿಯ ಮಹಿಳೆಯರು ಭೂಮಿ ತತ್ವದ ರಾಶಿಯವರು. ಅಂದರೆ ಭೂಮಿಯಂತೆ ಸ್ಥಿರ, ಸಹನಾಮಯಿ ಮತ್ತು ವಾಸ್ತವವಾದಿಗಳು. ಆದರೆ ಅವರ ಮನಸ್ಸಿನೊಳಗೆ ನಿರಂತರವಾಗಿ ಒಂದು ಸುಂಟರಗಾಳಿ ಎದ್ದಿರುತ್ತದೆ. ಅದು ಪರಿಪೂರ್ಣತೆಯ ಸುಂಟರಗಾಳಿ. ಎಲ್ಲವೂ ಸರಿಯಾಗಿರಬೇಕು, ಅಚ್ಚುಕಟ್ಟಾಗಿರಬೇಕು ಎಂಬ ಬಯಕೆ ಅವರಲ್ಲಿ ಎಷ್ಟು ಪ್ರಬಲವಾಗಿರುತ್ತದೆ ಅಂದ್ರೆ ಅದು ಕೆಲವೊಮ್ಮೆ ಅವರನ್ನೇ ಸುಟ್ಟಾಕುತ್ತದೆ. ಆದರೆ ಯಾಕೆ ಯಾಕೆ ಅವರಿಗೆ ಇಷ್ಟು ಪರಿಪೂರ್ಣತೆ ಬೇಕು? ಏಕೆಂದರೆ ಅವರ ಆಳವಾದ ಭಯವೇ ನಿಯಂತ್ರಣವನ್ನು ಕಳೆದುಕೊಳ್ಳುವುದು. ಅಸ್ತವ್ಯಸ್ತತೆ ಅಂದರೆ ಅವರಿಗೆ ಸೋಲು. ಎಲ್ಲವೂ ತಮ್ಮ ಹಿಡಿತದಲ್ಲಿಲ್ಲದಿದ್ದರೆ ತಾವು ವಿಫಲರಾದೆವು ಎಂದು ಅವರು ಭಾವಿಸುತ್ತಾರೆ. ಇದೇ ಭಯ ಅವರನ್ನು ಅದ್ಭುತ ವಿಶ್ಲೇಷಕರನ್ನಾಗಿ ಮಾಡುತ್ತದೆ. ಪ್ರತಿಯೊಂದು ಸನ್ನಿವೇಶವನ್ನು ಅವರು ಬಿಡಿ ಬಿಡಿಯಾಗಿ ವಿಶ್ಲೇಷಿಸಿ ಅದರಲ್ಲಿರುವ ತಪ್ಪುಗಳನ್ನು ಹುಡುಕಿ ಸರಿಪಡಿಸಲು ಪ್ರಯತ್ನಿಸುತ್ತಾರೆ. ಇದರಿಂದಲೇ ಅವರು ಅತ್ಯುತ್ತಮ ಸಲಹೆಗಾರರು ಮತ್ತು ಸಮಸ್ಯಾ ಪರಿಹಾರಕರಾಗಿರುತ್ತಾರೆ. ಆದರೆ ಎಲ್ಲರೂ ಅವರ ಈ ಗುಣವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಅವರ ಕಾಳಜಿಯನ್ನು ಟೀಕೆ ಎಂದು ತಪ್ಪಾಗಿ ಭಾವಿಸುತ್ತಾರೆ. ನಿಮ್ಮ ಜೀವನದಲ್ಲೂ ಹೀಗಾಗಿದೆಯೇ? ಆದರೆ ಇದರ ಇನ್ನೊಂದು ಮುಖವನ್ನು ನಾವು ಕೆಲವೇ ಕ್ಷಣಗಳಲ್ಲಿ ನೋಡೋಣ. ಅವರ ಇನ್ನೊಂದು ಪ್ರಮುಖ ಗುಣ ಅಂತಃಪ್ರಜ್ಞೆ, ಅಂದ್ರೆ ಇಂಟ್ಯೂಷನ್. ಅವರು ಸತ್ಯ ಮತ್ತು ಅಸತ್ಯವನ್ನು ಸುಲಭವಾಗಿ ಗ್ರಹಿಸಬಲ್ಲರು. ಅವರ ಮುಂದೆ ಸುಳ್ಳು ಹೇಳುವುದು ನಿಮ್ಮ ಮುಖದ ಮೇಲೆ ನೀವೇ ಬಂಡ ಬಳಿದುಕೊಂಡಂತೆ. ಅವರು ನಿಮ್ಮ ಮಾತನ್ನು ಕೇಳುತ್ತಿಲ್ಲ, ನಿಮ್ಮ ಆತ್ಮವನ್ನು ಓದುತ್ತಿರುತ್ತಾರೆ. ಇದು ಅವರ ಬಲವಾದ ಇಂದ್ರಿಯ ಶಕ್ತಿ. ಅವರ ಈ ಗುಣವೇ ಅವರನ್ನು ಅತ್ಯಂತ ನಿಷ್ಠಾವಂತ ಸ್ನೇಹಿತರನ್ನಾಗಿ ಮಾಡುತ್ತದೆ. ಆದರೆ ಇದೇ ಗುಣ ಅವರನ್ನು ಕೆಲವೊಮ್ಮೆ ಒಂಟಿಯಾಗುವಂತೆ ಮಾಡುತ್ತದೆ. ಏಕೆಂದರೆ ಪ್ರಪಂಚದ ಕಪಟತನವನ್ನು ಸಹಿಸಿಕೊಳ್ಳಲು ಅವರಿಗೆ ಸಾಧ್ಯವಾಗುವುದಿಲ್ಲ. ಈ ಸೂಕ್ಷ್ಮತೆಯೇ ಅವರ ಶಕ್ತಿ ಮತ್ತು ದೌರ್ಬಲ್ಯ ಎರಡೂ ಹೌದು. ಈಗ ನಾವು ಕನ್ಯಾ ರಾಶಿಯವರ ಬಗ್ಗೆ ಇರುವ ಕೆಲವು ದೊಡ್ಡ ತಪ್ಪು ಕಲ್ಪನೆಗಳನ್ನು ನೋಡೋಣ.
ತಪ್ಪು ಕಲ್ಪನೆ 1: ಕನ್ಯಾ ರಾಶಿಯವರು ಭಾವನೆಗಳಿಲ್ಲದ ಕಠಿಣ ಹೃದಯದವರು. ಸತ್ಯ: ಇದು ಸಂಪೂರ್ಣ ಸುಳ್ಳು. ಅವರ ಪ್ರೀತಿ ಮತ್ತು ಕಾಳಜಿ ಸಾಗರದಷ್ಟು ಆಳ. ಆದರೆ ಅವರು ತಮ್ಮ ಪ್ರೀತಿಯನ್ನು ಮಾತುಗಳಿಂದ ಅಲ್ಲ, ಕೃತಿಗಳಿಂದ ವ್ಯಕ್ತಪಡಿಸುತ್ತಾರೆ. ನಿಮಗೋಸ್ಕರ ಸಮಯಕ್ಕೆ ಸರಿಯಾಗಿ ಊಟ ಸಿದ್ಧಪಡಿಸುವುದು, ನಿಮ್ಮ ಕೆಲಸಕ್ಕೆ ಸಹಾಯ ಮಾಡುವುದು, ನಿಮಗೆ ಕಷ್ಟವಾದಾಗ ಮೌನವಾಗಿ ನಿಮ್ಮ ಜೊತೆ ನಿಲ್ಲುವುದು, ಇದೇ ಅವರ ಪ್ರೀತಿಯ ಭಾಷೆ. ಅವರು "I love you" ಎಂದು ಹೇಳದಿರಬಹುದು, ಆದರೆ ಊಟ ಮಾಡಿದ್ದೀರಾ ಎಂದು ದಿನಕ್ಕೆ 10 ಬಾರಿ ಕೇಳುತ್ತಾರೆ. ಆ ಪ್ರಶ್ನೆಯಲ್ಲೇ ಅವರ ಸಂಪೂರ್ಣ ಪ್ರೀತಿ ಅಡಗಿರುತ್ತದೆ. ತಪ್ಪು ಕಲ್ಪನೆ 2: ಅವರು ಯಾವಾಗಲೂ ಟೀಕೆ ಮಾಡುತ್ತಾರೆ ಮತ್ತು ದೂರು ಹೇಳುತ್ತಾರೆ. ಸತ್ಯ: ಅವರು ದೂರುವುದಿಲ್ಲ, ಸುಧಾರಿಸಲು ಪ್ರಯತ್ನಿಸುತ್ತಾರೆ. ಅವರ ಕಣ್ಣಿಗೆ ತಪ್ಪುಗಳು ಬೇಗ ಕಾಣಿಸುತ್ತವೆ, ಆದರೆ ಅದು ನಿಮ್ಮನ್ನು ನೋಯಿಸಲಿಕ್ಕಲ್ಲ, ಬದಲಿಗೆ ಪರಿಸ್ಥಿತಿಯನ್ನು ಉತ್ತಮಪಡಿಸಲಿಕ್ಕೆ. ಅವರು ಜಗತ್ತನ್ನು ಒಂದು ಅಪೂರ್ಣ ಚಿತ್ರವಾಗಿ ನೋಡುತ್ತಾರೆ ಮತ್ತು ಅದನ್ನು ಸರಿಪಡಿಸುವುದೇ ತಮ್ಮ ಕರ್ತವ್ಯ ಎಂದು ಭಾವಿಸುತ್ತಾರೆ. ಮುಂದಿನ ಬಾರಿ ಅವರು ನಿಮ್ಮಲ್ಲಿ ಏನಾದರೂ ತಪ್ಪು ಕಂಡಾಗ ಅದನ್ನು ವೈಯಕ್ತಿಕವಾಗಿ ತೆಗೆದುಕೊಳ್ಳಬೇಡಿ. ಬದಲಿಗೆ ಇದನ್ನು ಹೇಗೆ ಸರಿಪಡಿಸಬಹುದು ಎಂದು ಅವರನ್ನು ಕೇಳಿ. ಆಗ ನೋಡಿ, ಅವರ ಮುಖದಲ್ಲಿ ಒಂದು ಸಣ್ಣ ನಗು ಮೂಡುತ್ತದೆ. ಈಗ ಅವರ ಪ್ರೀತಿ ಮತ್ತು ಹೊಂದಾಣಿಕೆಯ ಬಗ್ಗೆ ಮಾತನಾಡೋಣ. ಇದು ಬಹಳ ಮುಖ್ಯವಾದ ಭಾಗ, ಗಮನವಿಟ್ಟು ಕೇಳಿ. ಕನ್ಯಾ ರಾಶಿಯ ಮಹಿಳೆ ಪ್ರೀತಿಯಲ್ಲಿ ಬೀಳುವುದು ಸುಲಭವಲ್ಲ. ಅವರು ತಮ್ಮ ಹೃದಯವನ್ನು ಕೊಡುವ ಮೊದಲು 1000 ಬಾರಿ ಯೋಚಿಸುತ್ತಾರೆ, ನಿಮ್ಮನ್ನು ಸಂಪೂರ್ಣವಾಗಿ ವಿಶ್ಲೇಷಿಸುತ್ತಾರೆ. ಆದರೆ ಒಮ್ಮೆ ಅವರು ನಿಮ್ಮನ್ನು ಒಪ್ಪಿಕೊಂಡರೆ ಅವರಿಗಿಂತ ನಿಷ್ಠಾವಂತ ಸಂಗಾತಿ ಸಿಗಲು ಸಾಧ್ಯವಿಲ್ಲ. ಅವರು ನಿಮ್ಮನ್ನು ಉತ್ತಮ ವ್ಯಕ್ತಿಯಾಗಲು ಪ್ರೇರೇಪಿಸುತ್ತಾರೆ. ಆದರೆ ಅವರ ಜೊತೆಗೆ ಸಂಬಂಧದಲ್ಲಿರುವಾಗ ನೀವು ಕೆಲವು ವಿಷಯಗಳನ್ನು ನೆನಪಿನಲ್ಲಿಡಬೇಕು. ಅವರಿಗೆ ವೈಯಕ್ತಿಕ ಸ್ಥಳ ಅಂದ್ರೆ ಪರ್ಸನಲ್ ಸ್ಪೇಸ್ ಬಹಳ ಮುಖ್ಯ ಮತ್ತು ಅವರು ತಮ್ಮ ಭಾವನೆಗಳನ್ನು ಹಂಚಿಕೊಳ್ಳಲು ಸಮಯ ತೆಗೆದುಕೊಳ್ಳುತ್ತಾರೆ. ನೀವು ತಾಳ್ಮೆಯಿಂದ ಕಾಯಬೇಕು. ಒತ್ತಾಯ ಮಾಡಿದರೆ ಅವರು ತಮ್ಮ ಚಿಪ್ಪಿನೊಳಗೆ ಸೇರಿಕೊಳ್ಳುತ್ತಾರೆ. ಹಾಗಾದರೆ ಕನ್ಯಾ ರಾಶಿಯ ಮಹಿಳೆಯರಿಗೆ ಯಾವ ರಾಶಿಯವರು ಉತ್ತಮ ಸಂಗಾತಿಯಾಗಬಲ್ಲರು? ವೃಷಭ ಮತ್ತು ಮಕರ ರಾಶಿಯವರು ಅವರಿಗೆ ಅತ್ಯುತ್ತಮ ಜೋಡಿ. ಏಕೆಂದರೆ ಈ ಮೂರು ಭೂಮಿತತ್ವದ ರಾಶಿಗಳು. ಇವರಲ್ಲಿ ಸ್ಥಿರತೆ, ಭದ್ರತೆ ಮತ್ತು ವಾಸ್ತವಿಕ ದೃಷ್ಟಿಕೋನ ಸಮಾನವಾಗಿರುತ್ತದೆ. ಮತ್ತು ಕರ್ಕಾಟಕ ಮತ್ತು ವೃಶ್ಚಿಕ ರಾಶಿಯವರೊಂದಿಗೂ ಅವರ ಸಂಬಂಧ ಆಳವಾಗಿರುತ್ತದೆ, ಏಕೆಂದರೆ ಈ ಜಲರಾಶಿಗಳು ಕನ್ಯಾ ರಾಶಿಯವರ ಭಾವನಾತ್ಮಕ ಆಳವನ್ನು ಅರ್ಥ ಮಾಡಿಕೊಳ್ಳಬಲ್ಲವು. ಆದರೆ ಮಿಥುನ ಮತ್ತು ಧನು ರಾಶಿಯವರ ಚಂಚಲ ಮತ್ತು ಅನಿಶ್ಚಿತ ಸ್ವಭಾವ ಕನ್ಯಾ ರಾಶಿಯವರ ಶಿಸ್ತಿನ ಜೀವನಕ್ಕೆ ಹೊಂದಿಕೊಳ್ಳುವುದು ಸ್ವಲ್ಪ ಕಷ್ಟವಾಗಬಹುದು. ಪ್ರತಿಯೊಂದು ರಾಶಿಗೂ ಒಂದು ನೆರಳಿನ ಭಾಗವಿರುತ್ತದೆ. ಕನ್ಯಾ ರಾಶಿಯವರ ನೆರಳಿನ ಭಾಗವೇ ಆತಂಕ, ಭವಿಷ್ಯದ ಬಗ್ಗೆ ಅತಿಯಾದ ಚಿಂತೆ, ಎಲ್ಲವೂ ಕೈ ಮೀರಿ ಹೋಗುತ್ತದೆ ಎಂಬ ಭಯ ಅವರನ್ನು ಒಳಗಿನಿಂದಲೇ ತಿನ್ನುತ್ತಿರುತ್ತದೆ. ಈ ಆತಂಕದಿಂದಲೇ ಅವರು ಕೆಲವೊಮ್ಮೆ ಅತಿಯಾಗಿ ಟೀಕಿಸುವ ಅಥವಾ ಎಲ್ಲವನ್ನೂ ನಿಯಂತ್ರಿಸಲು ಪ್ರಯತ್ನಿಸುವ ವ್ಯಕ್ತಿಗಳಾಗಿ ಕಾಣಿಸುತ್ತಾರೆ. ನೀವು ಅವರನ್ನು ನಿಜವಾಗ್ಲೂ ಪ್ರೀತಿಸುವುದಾದರೆ ಅವರ ಕೆಲಸವನ್ನು ಟೀಕಿಸಬೇಡಿ, ಅವರ ಆತಂಕವನ್ನು ಅರ್ಥ ಮಾಡಿಕೊಳ್ಳಿ, ಅವರಿಗೆ ಧೈರ್ಯ ನೀಡಿ. ಎಲ್ಲವೂ ಸರಿಯಾಗಿದೆ, ನಾನು ನಿನ್ನ ಜೊತೆಗಿದ್ದೇನೆ ಎಂಬ ಭರವಸೆಯ ಒಂದು ಮಾತು ಸಾಕು, ಅವರ ಮನಸ್ಸು ಶಾಂತವಾಗುತ್ತದೆ. ಈಗ ಅವರ ವೃತ್ತಿ ಮತ್ತು ಹಣಕಾಸಿನ ವಿಚಾರಕ್ಕೆ ಬರೋಣ. ಅವರು ಹುಟ್ಟಿನಿಂದಲೇ ಉತ್ತಮ ವ್ಯವಸ್ಥಾಪಕರು. ವಿವರಗಳಿಗೆ ಅವರು ಕೊಡುವ ಗಮನ ಅವರನ್ನು ಸಂಶೋಧನೆ, ವೈದ್ಯಕೀಯ, ಅಕೌಂಟಿಂಗ್, ಸಂಪಾದನೆ ಮುಂತಾದ ಕ್ಷೇತ್ರಗಳಲ್ಲಿ ಯಶಸ್ವಿಯಾಗಲು ಮಾಡುತ್ತದೆ. ಆದರೆ ಅವರ ಪರಿಪೂರ್ಣತೆಯ ಬಯಕೆ ಮತ್ತು ನಿರ್ಧಾರ ತೆಗೆದುಕೊಳ್ಳುವಲ್ಲಿನ ವಿಳಂಬ ಕೆಲವೊಮ್ಮೆ ಅವರ ಬೆಳವಣಿಗೆಗೆ ಅಡ್ಡಿಯಾಗುತ್ತದೆ. ಅವರು ದೊಡ್ಡ ಹೆಜ್ಜೆ ಇಡಲು ಭಯಪಡುತ್ತಾರೆ, ಏಕೆಂದರೆ ವಿಫಲರಾದರೆ ಎಂಬ ಆತಂಕ ಅವರನ್ನು ಕಾಡುತ್ತದೆ. ಹಣಕಾಸಿನ ವಿಷಯದಲ್ಲಿ ಅವರು ಅತ್ಯಂತ ಜಾಗರೂಕರು. ಪ್ರತಿಯೊಂದು ರೂಪಾಯಿಗೂ ಲೆಕ್ಕ ಇಡುತ್ತಾರೆ. ಉಳಿತಾಯ ಮಾಡುವುದು ಅವರಿಗೆ ರಕ್ತಗತವಾಗಿ ಬಂದಿರುತ್ತದೆ. ಅವರು ಎಂದಿಗೂ ದುಂಡು ವೆಚ್ಚ ಮಾಡುವುದಿಲ್ಲ. ಅವರ ಈ ಗುಣ ಕೆಲವರಿಗೆ ಜಿಪುಣತನವೆಂದು ಅನಿಸಬಹುದು, ಆದರೆ ಅದು ಭವಿಷ್ಯದ ಭದ್ರತೆಗಾಗಿ ಅವರು ತೆಗೆದುಕೊಳ್ಳುವ ಮುನ್ನೆಚ್ಚರಿಕೆ. ಕನ್ಯಾ ರಾಶಿಯ ಮಹಿಳೆ ತಾಯಿಯಾಗಿ ಹೇಗಿರುತ್ತಾರೆ? ಅವರು ತಮ್ಮ ಮಕ್ಕಳಿಗೆ ಶಿಸ್ತು, ಸ್ವಚ್ಛತೆ ಮತ್ತು ಜವಾಬ್ದಾರಿಯನ್ನು ಕಲಿಸುವ ಆದರ್ಶ ತಾಯಿ. ಮಕ್ಕಳ ಆರೋಗ್ಯ ಮತ್ತು ಶಿಕ್ಷಣದ ಬಗ್ಗೆ ಅತಿಯಾದ ಕಾಳಜಿ ವಹಿಸುತ್ತಾರೆ. ಆದರೆ ಕೆಲವೊಮ್ಮೆ ಅವರ ಅತಿಯಾದ ನಿರೀಕ್ಷೆಗಳು ಮಕ್ಕಳ ಮೇಲೆ ಒತ್ತಡವನ್ನು ಉಂಟು ಮಾಡಬಹುದು. ಅವರು ಮಕ್ಕಳಿಗೆ ಆಟ ಆಡಲು ಮತ್ತು ತಪ್ಪುಗಳನ್ನು ಮಾಡಲು ಸ್ವಾತಂತ್ರ್ಯವನ್ನು ನೀಡುವುದನ್ನು ಕಲಿಯಬೇಕು. ಅವರ ಆರೋಗ್ಯ ಮತ್ತು ಜೀವನಶೈಲಿ ಬಗ್ಗೆ ಹೇಳಲೇಬೇಕು. ಅವರು ತಮ್ಮ ಆರೋಗ್ಯದ ಬಗ್ಗೆ ಅತ್ಯಂತ ಹೆಚ್ಚು ಕಾಳಜಿ ವಹಿಸುತ್ತಾರೆ. ನೈಸರ್ಗಿಕ ಚಿಕಿತ್ಸೆಗಳು, ಆರೋಗ್ಯಕರ ಆಹಾರ ಪದ್ಧತಿಗಳು ಮತ್ತು ಯೋಗದಂತಹ ವ್ಯಾಯಾಮಗಳಿಗೆ ಹೆಚ್ಚು ಪ್ರಾಮುಖ್ಯತೆ ನೀಡುತ್ತಾರೆ. ಅವರ ಮನೆ ಯಾವಾಗಲೂ ಶುಚಿಯಾಗಿರುತ್ತದೆ, ಹಾಗೆಯೇ ಅವರ ದೇಹ ಮತ್ತು ಮನಸ್ಸು ಸಹ ಶುದ್ಧವಾಗಿರಬೇಕು ಎಂದು ಅವರು ಬಯಸುತ್ತಾರೆ. ಕೊನೆಯದಾಗಿ, ಕನ್ಯಾ ರಾಶಿಯ ಮಹಿಳೆಯ ಹೃದಯವನ್ನು ಗೆಲ್ಲುವುದು ಹೇಗೆ? ದುಬಾರಿ ಉಡುಗೊರೆಗಳಿಂದ ಅಲ್ಲ, ಸಣ್ಣ ಸಣ್ಣ ವಿಷಯಗಳಲ್ಲಿನ ಗಮನದಿಂದ. ಅವರು ಹೇಳಿದ ಒಂದು ಸಣ್ಣ ಮಾತನ್ನು ನೆನಪಿಟ್ಟುಕೊಳ್ಳುವುದು, ಅವರ ಕೆಲಸವನ್ನು ಪ್ರಾಮಾಣಿಕವಾಗಿ ಶ್ಲಾಘಿಸುವುದು, ಅವರು ಅಚ್ಚುಕಟ್ಟಾಗಿಟ್ಟ ಮನೆಯನ್ನು ಗಮನಿಸಿ ಮೆಚ್ಚುಗೆ ಸೂಚಿಸುವುದು. ಇಂತಹ ಸಣ್ಣ ವಿಷಯಗಳು ಅವರಿಗೆ ದೊಡ್ಡ ಸಂತೋಷವನ್ನು ನೀಡುತ್ತವೆ. ಅವರ ಪ್ರಯತ್ನಗಳನ್ನು ಗುರುತಿಸುವ ಮತ್ತು ಗೌರವಿಸುವ ಸಂಗಾತಿಯನ್ನು ಅವರು ಬಯಸುತ್ತಾರೆ. ಅವರು ನಿಮ್ಮಿಂದ ಪರಿಪೂರ್ಣತೆಯನ್ನು ನಿರೀಕ್ಷಿಸುವುದಿಲ್ಲ, ಪ್ರಾಮಾಣಿಕ ಪ್ರಯತ್ನವನ್ನು ನಿರೀಕ್ಷಿಸುತ್ತಾರೆ. ಹಾಗಾದರೆ ಸ್ನೇಹಿತರೆ, ಕನ್ಯಾ ರಾಶಿಯ ಮಹಿಳೆಯರ ಜಗತ್ತಿನ ಒಂದು ಆಳವಾದ ನೋಟ ಈಗ ನಿಮಗೆ ಸಿಕ್ಕಿದೆ ಎಂದು ಭಾವಿಸ್ತೀನಿ. ಅವರು ಕೇವಲ ಪರಿಪೂರ್ಣತಾವಾದಿಗಳಲ್ಲ, ಅವರು ತಮ್ಮ ಪ್ರೀತಿಪಾತ್ರರ ಜೀವನವನ್ನು ಉತ್ತಮಗೊಳಿಸಲು ನಿರಂತರವಾಗಿ ಶ್ರಮಿಸುವ ಯೋಧರು. ಅವರ ಟೀಕೆಯ ಹಿಂದೆ ಕಾಳಜಿ ಇದೆ, ಅವರ ಮೌನದ ಹಿಂದೆ ಆಳವಾದ ಭಾವನೆಗಳಿವೆ ಮತ್ತು ಅವರ ಶಿಸ್ತಿನ ಹಿಂದೆ ಒಂದು ಸುಂದರವಾದ ವ್ಯವಸ್ಥಿತ ಜಗತ್ತನ್ನು ನಿರ್ಮಿಸುವ ಕನಸಿದೆ. ಈಗ ನೀವು ಅವರನ್ನು ಹೊಸ ದೃಷ್ಟಿಕೋನದಿಂದ ನೋಡಲು ಪ್ರಾರಂಭಿಸುತ್ತೀರಿ. ನಿಮ್ಮ ಸ್ನೇಹಿತರು ಅಥವಾ ಕುಟುಂಬದಲ್ಲಿ ಯಾರಾದರೂ ಈ ರಾಶಿಯವರಿದ್ದರೆ ಅವರಿಗೆ ಈ ವಿಡಿಯೋವನ್ನು ಕಳುಹಿಸಿಕೊಡಿ. ಬಹುಶಃ ಅವರು ತಮ್ಮನ್ನು ತಾವು ಇನ್ನಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲು ಇದು ಸಹಾಯ ಮಾಡಬಹುದು. ಅವರ ಜೊತೆಗೆ ಈ ವಿಡಿಯೋವನ್ನು ಹಂಚಿಕೊಳ್ಳಿ. ಕೊನೆಯದಾಗಿ ಒಂದು ಪ್ರಶ್ನೆ. ಕನ್ಯಾ ರಾಶಿಯ ಮಹಿಳೆಯರ ಬಗ್ಗೆ ನಾವು ಮಾತನಾಡದ ನಿಮಗೆ ತಿಳಿದಿರುವ ಇನ್ನೊಂದು ಆಸಕ್ತಿಕರ ಗುಣ ಯಾವುದು? ನಿಮ್ಮ ಅನುಭವಗಳನ್ನು ಕಾಮೆಂಟ್ ವಿಭಾಗದಲ್ಲಿ ನಮ್ಮೊಂದಿಗೆ ಹಂಚಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.